My name is Punya. I am studying in 7th standard. My school name is Government Higher Primary School, B. Katihalli, Hassan. Today about telling Kabini ಅಣೆಕಟ್ಟು. ಕಬಿನಿ ಅಣೆಕಟ್ಟು ಕರ್ನಾಟಕದ ಮೈಸೂರು ಜಿಲ್ಲೆಯಲ್ಲಿದೆ. ಈ ಅಣೆಕಟ್ಟನ್ನು 966 ಮೀಟರ್ ಅಂದರೆ 3166 ಅಡಿ ಉದ್ದವನ್ನು ಹೊಂದಿದೆ. ಈ ಅಣೆಕಟ್ಟನ್ನು 1974ರಲ್ಲಿ ನಿರ್ಮಿಸಲಾಯಿತು. ಈ ಅಣೆಕಟ್ಟನ್ನು ಸ್ಪಿಲ್ವೇ ಕಲ್ಲಿನ ಉದ್ದವನ್ನು 250 ಅಡಿ ಮೀಟರನ್ನು ಹೊಂದಿದೆ. ಇದು ಕಬಿನಿ ಅಥವಾ ಕಪಿಲ ಎಂದು ಕರೆಯಲ್ಪಡುವ ದಕ್ಷಿಣ ಭಾರತದ ಒಂದು ನದಿಯಾಗಿದೆ. ಇದು ಕರ್ನಾಟಕದ ಟಿ ನರಸೀಪುರದಲ್ಲಿ ಪೂರ್ವಕ್ಕೆ ಹರಿಯುತ್ತದೆ ಕಾವೇರಿ ನದಿ. ಇದನ್ನು ವಿಶೇಷವಾಗಿ ಬೇಸಿಗೆ ಕಾಲದಲ್ಲಿ ನೀರಿನ ಮಟ್ಟವು ಕಡಿಮೆಯಾದಾಗ ಸಮೃದ್ಧಿ ಹುಲ್ಲುಗಾವಲುಗಳನ್ನು ರೂಪಿಸುತ್ತದೆ. ಧನ್ಯವಾದಗಳು.